ಎಲ್ರಿಗೂ ನಮಸ್ಕಾರ. ಆ, kamal sridevi ತುಂಬ ಅದ್ಭುತವಾದ ಟೈಟ್ಲು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್. ಯಾಕಂದ್ರೆ ತುಂಬ ಚೆನ್ನಾಗಿ ಅಟ್ರಾಕ್ಟ್ ಆಗುತ್ತೆ ನಮಗೆ. ನೀವು ನೋಡಿದ್ರೆ ಹಲವಾರು ಈ ಥರ ಪೇರ್ಗಳು ತುಂಬ ಇಷ್ಟ ಆಗೋದು ನಮಗೆ ಸಿನಿಮಾದಲ್ಲಿ. ಇವಾಗ ಆ, ಹಿಂದಿನಲ್ಲಿ ಶಾರುಖ್ ಖಾನ್ ಕಾಜೋಲ್ ಅವ್ರದ್ದೊಂದು ಪೇರ್ ಇಷ್ಟ ಆಗೋದು, ಕಮಲ್ ಸರ್ ಶ್ರೀದೇವಿ ಅವ್ರದ್ದು ಇಷ್ಟ ಆಗೋದು. ಈಗ ಆ, ಕನ್ನಡದಲ್ಲಿ ಬಂದ್ರೆ ದರ್ಶನ್ ಸರ್ ರಕ್ಷಿತಾ ಮೇಡಮ್ದೊಂದು ಪೇರ್ ಇಷ್ಟ ಆಗೋದು ನಮ್ಗೆ. ಅಂದ್ರೆ ಈ ಥರದ್ದೆಲ್ಲ ವಾವ್ ಅಂತ ಅನ್ಸೋ ಪೇರ್ಗಳು. ಸೊ ಆ ಥರದೊಂದು ಟೈಟಲ್ ತುಂಬಾ ಈಸಿಯಾಗಿ ಕನೆಕ್ಟ್ ಆಗುತ್ತೆ. So first and foremost title ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಾನು ರಾಜ್ ಬಗ್ಗೆನೂ ಸಚಿನ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಫಸ್ಟ್ ನಾನು ಹೇಳ್ತೀನಿ, ಈ ಸಿನಿಮಾನ ನಾನು ನೋಡಿದ್ದೀನಿ. ಆ, ನನಗೆ ಫಸ್ಟ್ ಕಾಪಿ ನಾನು ಈ ಸಿನಿಮಾನ ತೋರಿಸಿದಾರೆ ನನಗೆ. ಸೊ ನಾನು ಇಲ್ಲಿ ಏನ್ ಮಾತಾಡ್ತಾ ಇದ್ದೀನಿ ಅದಷ್ಟೂ ಹಿಂಗಿರ್ಬಹುದು, ಹಿಂಗಾಗಲಿ ಅನ್ನೋದಲ್ಲ, ನಾನು ನೋಡಿರೋದಕ್ಕೆ ಮಾತಾಡ್ತಾ ಇದ್ದೀನಿ. ಈ ಸಿನಿಮಾ ಇಲ್ಲಿವರೆಗೂ ನಿಮ್ಗೆ ಟೀಸರ್ಸ್ ಬಂದಿರ್ಬೋದು ಅಥವಾ ಒಂದು ಸಾಂಗ್ಸ್ ಬಂದಿರ್ಬೋದು. ನೀವೇನೊಂದು ಇಮ್ಯಾಜಿನೇಷನ್ ಮಾಡ್ತೀರಾ, ಓಕೆ ಹೊಸಬ್ರೆಲ್ಲ ಸೇರ್ಕೊಂಡು ಒಂದು ಪಿಕ್ಚರ್ ಮಾಡಿದ್ದಾರೆ, ಅಥವಾ ಸಚಿನ್ ಆ, ರಾಜ್ ಸೇರ್ಕೊಂಡು ಪ್ರೊಡಕ್ಷನ್ ಮಾಡಿ ಅವ್ರು ಅವ್ರಿಗೆ ಒಂದು ಪಿಕ್ಚರ್ ಮಾಡ್ಕೊಂಡಿದ್ದಾರೆ ಅನ್ನೋದೇನಿದೆ, ಇದು ಖಂಡಿತವಾಗ್ಲೂ ಅಲ್ಲ. ಇದು ಒಂದು ಅದ್ಭುತವಾದ ಕತೆಗೆ ಅವ್ರುಗಳು ಬಂಡವಾಳ ಹಾಕಿದ್ದಾರೆ. ಈ ಕತೆ ಇವ್ರು ಮಾಡಿರ್ಲಿಲ್ಲ, ಬೇರೆ ಯಾರೇ ಮಾಡಿದ್ರು ಈ ಸಿನಿಮಾ ತುಂಬಾ ಚೆನ್ನಾಗಿರೋದು ಇವತ್ತು. ಅಂಥದ್ರಲ್ಲಿ they are lucky that Sunil ಅಂತ ಒಬ್ಬ ಡೈರೆಕ್ಟರು ಅವ್ರಿಗೆ ಸಿಕ್ಕಿ ಈ ತರದೊಂದು ಕತೆನ ಅವ್ರಿಗೆ ಪಿಚ್ ಮಾಡಿರೋದಕ್ಕೆ. ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ತುಂಬಾ ಅದ್ಭುತವಾದ ಸಿನಿಮಾ. ನನಗೆ ನನಗೆ ಸಚಿನ್ ಕರೆದ್ರು ಈ ಸಿನಿಮಾ ಒಂದ್ಸತಿ ನೋಡ್ ಬನ್ನಿ ಅಂತ. ನಾನು ಹೋಗ್ಬೇಕಾದ್ರೆ ತುಂಬಾ ಲೋ ಎಕ್ಸ್ಪೆಕ್ಟೇಷನ್, ಹೋಗ್ಲಿ ಬಿಡಿ ಮಿನಿಸ್ಟ್ರು ಮಗ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ, ಕಾರು ಗೀರು ಎಲ್ಲ ಬರುತ್ತೆ ಹಂಗ್- ಅಂತ ಫುಲ್ ರಿಚ್ ಆಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಒಳಗಡೆ ಹೋದೆ. ಸಿನಿಮಾ ಶುರುವಾಗಿದ ಐದು ನಿಮಿಷಕ್ಕೆ ನನ್ನ ಏನ್ ಎಕ್ಸ್ಪೆಕ್ಟೇಷನ್ ಇತ್ತು ಅದೆಲ್ಲ ಸುಳ್ಳು ಅಂತ ಮಾಡ್ತು. ಯಾಕೆ ಅಂತಂದ್ರೆ ಸಚಿನ್ ಒಂದು ಇಂಟ್ರಡಕ್ಷನ್ ಇದೆ ಸಿನಿಮಾದಲ್ಲಿ, ಆ, ಅದನ್ನ ನಾನು ಹೇಳ್ಬೋದು. ಯಾಕಂತಂದ್ರೆ ಸಿನಿಮಾ ಬಂದು ಐದು ನಿಮಿಷಕ್ಕೆ ಒಂದು ಇಂಟ್ರಡಕ್ಷನ್ ಆಗುತ್ತೆ. ಸೊ ಅದೊಂದು ನಾನು ಹೇಳ್ತೀನಿ. ಏನ್ ನಾನು ಎಕ್ಸ್ಪೆಕ್ಟ್ ಮಾಡಿದೆ, ಸಚಿನ್ ಇಂಟ್ರಡಕ್ಷನ್ ಒಂದು ಫೈಟ್ ಗಿಟಲ್ಲಿ ಬರ್ಬೋದೇನೋ, ಏನೋ ಒಂದು ಒಂದು ಸ್ಲೋ ಮೋಷನ್ ಕೂದ್ಲು ಗಿದ್ಲಿಂಗ್ ಅನ್ಕೊಂಡು ಗ್ಲಾಸ್ ಅಲ್ಲಿ ಹಾಕೊಂಡು ಒಂದು ತರ್ಬೋದು ಅಂತ. ಖಂಡಿತವಾಗ್ಲೂ ಇಲ್ಲ. ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಚಡ್ಡಿ ಮೇಲೆ ಕೂತಿರ್ತಾನೆ, ಪೊಲೀಸ್ ಹೊಡಿತಾ ಇರ್ತಾರೆ, ಅಲ್ಲಿಂದ ಅವ್ನ ಇಂಟ್ರಡಕ್ಷನ್ ಆಗತ್ತೆ. ಅಂದ್ರೆ ಅದು ತೋರ್ಸುತ್ತೆ how dedicated he was to the script ಅಂತ ಅಂದ್ಬಿಟ್ಟು. ಆ ಸ್ಕ್ರಿಪ್ಟ್ ಬಿಟ್ಟು ಬೇರೆ ಏನು ಆ ಕಡೆ ಈ ಕಡೆ ಅಲ್ಲಾಡ್ದಂಗೆ ಈ ಸಿನಿಮಾನ ಮಾಡಿದ್ದಾರೆ. ಅಲ್ಲಿಂದನೇ ಸಿನಿಮಾ ಗೆಲ್ತಾ ಹೋಗುತ್ತೆ. ಅದ್ಭುತವಾದಂತ ಒಂದು ಸ್ಕ್ರೀನ್ ಪ್ಲೇ, ತುಂಬಾ ಎಂಗ್ರೂಜಿಂಗ್ ಸ್ಕ್ರೀನ್ ಪ್ಲೇ ಇದೆ. ಒಂದು ಚಿಕ್ಕ ಥ್ರಿಲ್ಲರ್ ಹೋಗುತ್ತೆ, ಹ್ಯೂಮರ್ ಹೋಗುತ್ತೆ. ಆ, ರಮೇಶ್ ಇಂದ್ರ ಸರ್ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಇಡೀ ಸಿನಿಮಾ. ಅವ್ರು ಇಲ್ಲಿವರೆಗೂ ನಾವು ಅವ್ರನ್ನ ಸಪ್ತಸಾಗರ ಆಚೆನೋ ಬೇರೆ ಎಲ್ಲಾ ಫಿಲಮ್ ಅಲ್ಲಿ ಬೇರೆ ಬೇರೆ ತರ ನೋಡಿದೀವಿ. ಇಲ್ಲಿ ತುಂಬಾ ಯೂನಿಕ್ ಆಗಿ ಮಾಡಿದ್ದಾರೆ, ಒಂದು ಬ್ಯೂಟಿಫುಲ್ ಹ್ಯೂಮರ್ ಕ್ಯಾರಿ ಮಾಡಿದ್ದಾರೆ. ಆಲ್ಸೋ ಕಿಶೋರ್ ಸರ್ ಆಗಿರ್ಬೋದು, ಕಿಶೋರ್ ಸರ್ ಕಾಪ್ ರೋಲ್ ಅಲ್ಲಿ ತುಂಬಾ ಇಷ್ಟಪಡ್ತೀವಿ. ಇದ್ರಲ್ಲಿ ಅಗೇನ್ ಆ ತರದೇ ಒಂದು ಕಾಪ್ ರೋಲು. ಅದು ಬಿಟ್ಟು ನೀವು ಇಲ್ಲಿ ನೋಡುವಂತ ಅಷ್ಟು ಜನ ತುಂಬಾ ಇಂಪಾರ್ಟೆಂಟ್. ಅದು ಮಿತ್ರವರಾಗಿರ್ಲಿ, ಪ್ರವೀಣ್ ಆಗಿರ್ಲಿ, ರಘು ಅವರಾಗಿರ್ಲಿ, ಎವ್ರಿ ಒನ್ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ. ಸಚಿನ್ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೋ ಅಷ್ಟೇ ಇಂಪಾರ್ಟೆಂಟ್ ರೋಲ್ ಉಮೇಶ್ ಅಣ್ಣನಿಂದ ಹಿಡಿದು ಇವ್ರ ತನಕ ಪ್ಲೇ ಮಾಡಿದ್ದಾರೆ. ಇದನ್ನ ಸಿನಿಮಾ ನೋಡಿರೋದಕ್ಕೆ ನನಗೆ ಗೊತ್ತು. ಬಟ್ ಇವರಿಷ್ಟು ಜನ ಒಂದ್ ಕಡೆ, ಎರಡು ಕ್ಯಾರೆಕ್ಟ್ರು ತುಂಬಾ ಚಾಲೆಂಜಿಂಗ್ ಇತ್ತು. ತುಂಬಾ ದೊಡ್ಡ ಅಪ್ರಿಷಿಯೇಷನ್ ಸಿಗ್ಬೇಕು. ನಾನು ಪಿಕ್ಚರ್ ನೋಡಿದ್ ಕೇಳ್ತಾ ಇದ್ದೀನಿ, ತುಂಬಾ ದೊಡ್ಡ ಅಪ್ರಿಷಿಯೇಷನ್ ಸಿಗ್ಬೇಕಾಗಿರೋ ಎರಡು ಕ್ಯಾರೆಕ್ಟರ್ ಅಂದ್ರೆ ಒಂದು ಸಂಗೀತ ಅವ್ರು ಮಾಡಿದ್ದಾರೆ, ಒಂದು ಅಕ್ಷತಾ ಅವ್ರು ಮಾಡಿದ್ದಾರೆ. Not at all easy. ನೀವು ಒಪ್ಕೊಂಡಿರೋ ಕ್ಯಾರೆಕ್ಟರ್, ನೀವು ಪೋರ್ಟ್ರೇ ಮಾಡಿರೋ character, it is not at all easy, trust me. ನಾನೇ ಒಬ್ಬ ಪ್ರೊಡ್ಯೂಸರ್ ಆಗಿ, ಒಬ್ಬ ಡೈರೆಕ್ಟರ್ ಆಗಿ ಇದನ್ನ ಆಕ್ಟರ್ಸ್ಗಳಿಗೆ ಕನ್ವಿನ್ಸ್ ಮಾಡಬೇಕು ಅಂದ್ರೆ it is not at all easy. ನಿಮ್ಮಿಬ್ಬರಿಗೂ ತುಂಬಾ ಧೈರ್ಯ ಇದೆ, ಅದಕ್ಕೆ ಈ ತರದ ಒಂದು ಸ್ಕ್ರಿಪ್ಟ್ ಒಪ್ಕೊಂಡಿದ್ದೀರಾ. I think this film will give you all the dues you required. So good luck, good luck. ತುಂಬಾ ಅದ್ಭುತವಾಗಿ ಮಾಡಿದ್ದೀರಾ. ಅಂಡ್ ಟೆಕ್ನಿಕಲಿ ಆಲ್ಸೋ ಸುನೀಲ್, ನಮ್ಮ ಡೈರೆಕ್ಟರ್ ಸುನೀಲ್ ಏನಿದ್ದಾರೆ, ತುಂಬಾ ಚೆನ್ನಾಗಿ ಹೊಸಬ್ರು, ಆ, ಕೀರ್ತನ್ ಅವರು ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಡಿ ಒ ಪಿ ಆಗಿರ್ಬೋದು, ಎಲ್ಲಾರನು ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅಂದ್ರೆ ಓವರ್ ಆಲ್ ಎಡಿಟಿಂಗ್ ಇರ್ಬೋದು, ಎಲ್ಲಾನು ತುಂಬಾ ಹಿಡಿದಿಡುತ್ತೆ ಆ ಸಿನಿಮಾದಲ್ಲಿ. ಸೊ ಹಾಗಾಗಿ ಈ ಸಿನಿಮಾ ತುಂಬಾ ಚೆನ್ನಾಗಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ ನನಗಿದೆ. ಅಂಡ್ ಅವಲ ಅಧ್ಯಕ್ಷ ಹೇಳ್ತಾ ಇದ್ರು ಇನ್ನೂರು ರೂಪಾಯಿ ಆ, ಇವಾಗ ಬಂದ್ಬಿಡ್ತು, ಎಲ್ಲಾನು ಚೆನ್ನಾಗಾಯ್ತು ಅಂತ. ಖಂಡಿತವಾಗ್ಲೂ ಬಹಳ ಖುಷಿ ಇದೆ ಆ two hundred rupees ticket capping ಬಂದಿದ್ದು. ಅದ್ರಲ್ಲಿ ಒಂದು ಉದ್ದೇಶ ಇದ್ದಿದ್ದೇನು ಅಂದ್ರೆ ಕನ್ನಡ ಸಿನಿಮಾಗಳಿಗೂ ಶೋಸ್ ಕೊಡ್ಬೇಕು. ಮೊದಲಾದ್ರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಶೇರ್ ಜಾಸ್ತಿ ಬರುತ್ತೆ ಅನ್ನೋದಕ್ಕೋಸ್ಕರ ಅದರ್ ಲ್ಯಾಂಗ್ವೇಜ್ ಕೊಡ್ತಾ ಇದ್ರು. ಈ ಕನ್ನಡ ಸಿನಿಮಾಗೂ ಈಕ್ವಲ್ ಆಗುತ್ತೆ, ಶೇರ್ ಸಿಗ್ ಸಿಗ್ಬೇಕು ಅಂತ. ಇದ್ರ ಮೀರಿ ನಂದು ಜನರ ಹತ್ರ ಒಂದೇ ಒಂದು ಪ್ರಾರ್ಥನೆ, ಎಲ್ಲಾ ಸಿನಿಮಾಗೂ ಇನ್ನೂರು ರೂಪಾಯಿ ಆಗೋಗಿದೆ, ಕನ್ನಡ ಸಿನಿಮಾ ಏನ್ ಪಕ್ಕದಲ್ಲಿ ತೆಲುಗು ಸಿನಿಮಾ ನೋಡ್ಬಿಡೋಣ, ಅದೇ ದುಡ್ಡಿಗೆ ಇಂಗ್ಲಿಷ್ ಸಿನಿಮಾ ನೋಡ್ಬಿಡೋಣ ಅಂತ ದಯವಿಟ್ಟು ಆ ಮನಸ್ಥಿತಿಗೆ ಹೋಗ್ಬೇಡಿ. ಆ ಇನ್ನೂರು ರೂಪಾಯಿ ಮಾಡಿರೋದು ಕನ್ನಡ ಸಿನಿಮಾಗಳನ್ನ ನೋಡ್ಲಿ ಅಂತ ಅಂದ್ಬಿಟ್ಟು ಅಂತ ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ. ಯಾಕೆ ಅಂತಂದ್ರೆ ನಾನೇ ಒಂದು ಸಿನಿಮಾ ಇವಾಗ ತಾನೇ ಮಾಡಿದ್ದೀನಿ, ಪ್ರೊಡ್ಯೂಸ್ ಮಾಡಿದ್ದೀನಿ, ಏಳು ಮಲೆ ಅಂತ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ. ನನಗೆ ಗೊತ್ತು, ನನಗೆ ಅಲ್ಲಿ ತಮಿಳಿಂದ ಫೋನ್ ಮಾಡ್ತಾರೆ, ತೆಲುಗುವಿಂದ ಫೋನ್ ಮಾಡ್ತಾರೆ, ಸರ್ ಅಷ್ಟು ಚೆನ್ನಾಗಿದೆ ಅಂತೆ ನಿಮ್ದು ರಿಪೋರ್ಟ್, ಇಷ್ಟು ಚೆನ್ನಾಗಿದೆ ಅಂತೆ ರಿಪೋರ್ಟು ಅಂತ. ಇಲ್ಲಿ ಚೆನ್ನಾಗ್ ಆಗ್ತಿದೆ, ತ- ಖಂಡಿತವಾಗ್ಲೂ ಆಗ್ತಿದೆ. ಆದ್ರೆ ಇದೇ ಸಿನಿಮಾ ಬೇರೆ ಭಾಷೆಲಿ ಬರ್ಬೇಕಾಗಿತ್ತು ಸರ್, ಹಂಗಾಗೋದು ಹಿಂಗಾಗೋದು ಅಂತ ನನಗೆ ಹೇಳ್ತಿರ್ತಾರೆ. ಸೊ ಆ ಕಂಪ್ಲೇಂಟ್ಸು ಮುಂದೆ ಬರುವಂತ ಸಿನಿಮಾಗಳಿಗೆ ಆಗ್ದೇನೆ ಕನ್ನಡದವರು ನಾವೆಲ್ಲಾ ಸಿನಿಮಾಗಳನ್ನು ಒಳ್ಳೆ ಅಂದ್ರೆ ಏನಂದ್ರೆ ಅಭ್ಯಾಸ ಮಾಡ್ಕೋಬೇಕು. ಸಿನಿಮಾಗಳಿಗೆ ಹೋಗೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಆಟೋಮೆಟಿಕ್ಲಿ ಸಿನಿಮಾ ಇಷ್ಟ ಆಗ್ತಾ ಹೋಗುತ್ತೆ. ನಾವು ಸಿನಿಮಾನ ಪ್ರೇಕ್ಷಕರಾಗಿ ತುಂಬಾ ಪ್ರೀತಿಯಿಂದ ನೋಡಿ ಸಿನಿಮಾನ ಎಂಟರ್ಟೈನ್ಮೆಂಟ್ ಅಷ್ಟೇ ನೋಡಿ ಆಚೆ ಬರ್ಬೇಕೇ ಹೊರತು ನಾವೆಲ್ಲರೂ ಕ್ರಿಟಿಕ್ಸ್ ತರ ಕುತ್ಕೊಂಡು ಇವನೇನ್ ತಪ್ಪು ಮಾಡಿದಾನೆ, ಆ ಇಲ್ಲೇನೋ ಮಿಸ್ಟೇಕ್ ಆಗಿದೆ ಅನ್ನೋದನ್ನ ಮೀರಿ ಸಿನಿಮಾನ ಎಂಟರ್ಟೈನ್ಮೆಂಟ್ ತರ ನೋಡಿದ್ರೆ ಖಂಡಿತವಾಗ್ಲೂ ಎಲ್ಲಾ ಸಿನಿಮಾಗಳು ಅದ್ರಲ್ಲಿ ಒಂದೊಂದು ಒಂದು ಹಿಡಿತ ಸಿಗುತ್ತೆ, ಒಂದು- ಒಂದು ಇಷ್ಟ ಆಗುತ್ತೆ ಎಲ್ಲಾರ್ಗು. ಸೊ ಇನ್ನೂರು ರೂಪಾಯಿ ಏನು ಅಧ್ಯಕ್ಷರು ಎಲ್ಲ ಹೋರಾಟ ಮಾಡಿ ಇದಾಗಿದೆ, ಅದು ಒಳ್ಳೇದಕ್ಕೆ ಯೂಸ್ ಆಗ್ಲಿ ಅಂತ ಒಂದು ನಾನು ಕೇಳ್ಕೊತೀನಿ. ಅಂಡ್ ಸಚಿನ್ ಅಫ್ಕೋರ್ಸ್ ನಾನು ಹೇಳ್ದಂಗೆ is very talented person. ಯಾವಾಗ್ಲೂ ಅವ್ರದ್ದೊಂದು ಸಾಂಗ್ ನಮ್ಗೆ ತುಂಬಾ ಇಷ್ಟ, ಹ್ಯಾಪಿ ಬರ್ಡೇ ಸಿನಿಮಾದು, ಹೋಗುಮೆ ಹೋಗುಮೆ ಅಂತ ಅದು. ನಾನು ಹೇಳಿದ್ರೆ ಅದು ತುಂಬಾ ಎಕ್ಸಾಜರೇಟ್ ಆಗುತ್ತೆ, ಬಟ್ ಹಾನೆಸ್ಟ್ಲಿ ಹೇಳ್ತೀನಿ ಕೇಳಿ. ನಾನೊಂದ್ಸತಿ ಆ, ನಾನು ದರ್ಶನ್ ಸರ್ ಅವ್ರ ಕಾರಲ್ಲಿ ಬೆಂಗಳೂರಿಂದ ಮೈಸೂರು ಹೋಗ್ತಾ ಇದ್ರೆ ನೀವು ನೀವು ನಂಬಲ್ಲ, ಬೆಂಗಳೂರಿಂದ ಮೈಸೂರಿಗೆ ಹೋಗೋ ತನಕ ದರ್ಶನ್ ಸರ್ ಪ್ಲೇ ಮಾಡಿದ ಅದೊಂದೇ ಸಾಂಗು, ಹನ್ನೆರಡು ಸತಿ ಅದೊಂದೇ ಸಾಂಗ್ನ ಪ್ಲೇ ಮಾಡಿದ್ರು ಅವರು. ಅಷ್ಟು ಇಷ್ಟ ಇತ್ತು, ಅಷ್ಟು ಚೆನ್ನಾಗಿ ಅದು ಎಲ್ಲರಿಗೂ ಇಷ್ಟ ಆಗಿದ್ದು ಸಾಂಗ್ ಅದು. ಸೊ ಯಾವಾಗ್ಲೂ ಆ ತರದೊಂದು ಟ್ಯಾಲೆಂಟ್ ಸಚಿನ್. ಈ ಸಿನಿಮಾ ಮುಖಾಂತರನು ವೆರಿ ಪ್ರಾಮಿಸಿಂಗ್ ಆಕ್ಟರ್ ಆಗ್ತಾರೆ, ಸ್ಟಾರ್ ಆಗ್ತಾರೆ, ಇನ್ನೊಂದು ಆಗ್ತಾರೆ ನನಗೆ ಗೊತ್ತಿಲ್ಲ, ಬಟ್ ವೆರಿ ಪ್ರಾಮಿಸಿಂಗ್ ಆಕ್ಟರ್ ಅಂತೂ ಸಚಿನ್ ಆಗ್ತಾರೆ ಅಂತ ನಂಬಿಕೆ ನನಗಿದೆ. So good luck Sachin. And finally my brother Rajavardhan, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ನೀವು. ಏನಕ್ಕೆ ನಾನು ಸಚಿನ್ ಸೊ ರಾಜ್ನ ಇಲ್ಲಿ ವೇದಿಕೆ ಮೇಲೆ ಕರೆದೆ ಅಂತಂದ್ರೆ, ಒಂದು ಟೆನ್ ಇಯರ್ಸ್ ಬ್ಯಾಕ್ ನನ್ನ ಅವನ ಒಂದು ಜರ್ನಿ, ಅವ್ರ ತಂದೆ ಡಿಂಗ್ರಿ ನಾಗರಾಜ್ ಅವರು ನಮ್ಮ ತಂದೆ ಅಣ್ಣ ತಮ್ಮ ಇದ್ದಂಗೆ ಯಾವಾಗ್ಲೂ. ಅದು ಇವತ್ತಿಗೂ ಅವ್ರ ಮನೆ ನಮ್ಮ ಮನೆ ಅಷ್ಟು ಬಾಂಧವ್ಯ ಇದೆ. ಅವ್ರು ನಮ್ಮ ಏರಿಯಾದಲ್ಲೇ ಇದ್ದಂತವನು. ಯಾವಾಗ ಒಂದ್ಸತಿ ನಮ್ಮ ಮನೆ ಹತ್ರ ಇದ್ದಾಗ ಇವ್ನು ಬಂದಿದ್ದ, ಏನ್ ಮಾಡ್ತಿದ್ಯೋ, ಏನ್ ಮಾಡ್ಬೇಕು ಅಂತಿದ್ಯೋ ನೀನು ಅಂತಂದ್ರೆ, ಅಣ್ಣ ನಾನೇನೋ ಬಿಸ್ನೆಸ್ ಮಾಡ್ಬೇಕು ಅಂತಿದ್ದೀನಿ ಅಣ್ಣ, ಏನೋ ಕಾಫಿ ಶಾಪ್ ಹಾಕ್ತೀನಿ ಅಣ್ಣ, ಇನ್ನೊಂದೇನೋ ಹಾಕ್ತೀನಿ ಅಣ್ಣ ಅಂತ ಅಂದ. ಯಾಕೋ ಯಾವ ಖುಷಿಗೆ ಆಗ್ತಾ ಇದೆಯಾ ಅದನ್ನ ಅಂತಂದೆ. ಇಲ್ಲ ಅಣ್ಣ ನನ್ಗೇನ್ ಇಂಟ್ರೆಸ್ಟ್ ಇಲ್ಲ ಅಂದ. ಅದೆಲ್ಲ ಬಿಡು, ಸ್ವಲ್ಪ ಅವಾಗ ನನ್ ತರ ಇದ್ದ ಪರ್ಸನಾಲಿಟಿ, ಸೊ ಅದಕ್ಕೆ ಬೇಡ ಮಗ್ನೆ, ಸ್ವಲ್ಪ ನೀನ್ ವೆಯ್ಟ್ ರೆಡ್ಯೂಸ್ ಮಾಡಿ ಫಿಟ್ ಆಗು, ಒಳ್ಳೆ ಹೈಟು ಒಳ್ಳೆ ಪರ್ಸನಾಲಿಟಿ ಇದೆ, ಅದೆಲ್ಲದಕ್ಕೂ ಮೀರಿ ಒಬ್ಬ ಪೋಷಕ ಕಲಾವಿದನ ಹೆಸರನ್ನ ಅಲ್ಲಿಗೆ ನಿಲ್ಲಿಸಬಾರ್ದು, ಅದು ಕಂಟಿನ್ಯೂ ಆಗಬೇಕು ಮಗನೆ. ಇವತ್ತು ಅವನ ಹೆಸರು, ಅವನು ಅವ್ರ ತಂದೆ ಇವನ ಹೆಸರು ಎಷ್ಟು ಬಂದ್ರು ಕಂಟಿನ್ಯೂಷನ್ ತಂದೆ ಹೆಸರು ಹೋಗುತ್ತೆ. ನನ್ಗೆ ಎಲ್ಲೋದ್ರು ತರುಣ್ ಅದಕ್ಕೂ tharun sudhir ಅಂತ ಅಂದಾಗ ಅವ್ರ ಹೆಸರು ಜೊತೆಗೆ ಟ್ರಾವೆಲ್ ಆಗ್ತಾ ಹೋಗುತ್ತೆ. ಅದೇ ನಮ್ಮ ಇಂಟೆನ್ಷನ್ ಇರೋದು. ಆ ತರ ಸಿನಿಮಾನೇ ಇಂಟ್ರೆಸ್ಟ್ ಇಲ್ಲದೆ ಇರೋ ಒಬ್ಬ ಹುಡುಗ ಹತ್ತು ವರ್ಷದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಆಕ್ಟರ್ ಆಗಿ ಹೆಸರು ಮಾಡಿ ಇವತ್ತೊಂದು ಪ್ರೊಡಕ್ಷನ್ ಮಾಡಿದ್ದಾನೆ ಅನ್ನೋದು ನಂಗೆ ಬಹಳ ಖುಷಿ ಆಗ್ತಾ ಇದೆ. ಅಂದ್ರೆ ಇವತ್ತು ಅವನು ಯಾಕೆ ಎಲ್ಲ ಪೋಷಕ ಕಲಾವಿದರನ್ನ ಕರೆಸಿ ಸ್ಟೇಜ್ ಮೇಲೆ ಕೂರಿಸಿ ಗೌರವ ಕೊಟ್ಟ ಅಂತಂದ್ರೆ, ಅವನಿಗೆ ಆ ಪೇನ್ ಗೊತ್ತು, ನಮ್ಗೆಲ್ಲಾ ಪೇನ್ ಗೊತ್ತು. ನಮ್ ತಂದೆ ಇವ್ರ ತಂದೆ ಎಲ್ಲಾರು ಪೋಷಕ ಕಲಾವಿದರು. ಸೊ ಎಲ್ಲಾರ್ದು ಆ ಪೇಯ್ನು, ಆ ಸ್ಟ್ರಗಲ್ಲು, ಅವ್ರ ಅಚೀವ್ಮೆಂಟ್ಸ್ ಗಳನ್ನ ನೋಡಿರ್ತೀವಲ್ಲ, ಎಲ್ಲೋ ಅವ್ರಿಗೆ ಸಿಗ್ಬೇಕಾದಂತ ಅಷ್ಟು ರೆಸ್ಪೆಕ್ಟ್ಗಳು ಸಿಕ್ಕಿಲ್ವೇನೋ ಅಂತ ನಮ್ಮಲ್ಲಿ ಒಂದು ಕೊರಗಿರುತ್ತೆ. ಹಾಗಾಗಿ ಇಂಥರ ವೇದಿಕೆಗಳಲ್ಲಿ ಇವ್ನು ನೆನಪಿಸ್ತಾನೆ. ಇವರೆಲ್ಲರ ಆಶೀರ್ವಾದ ನಿನ್ ಮೇಲೆ ಇದೆ ರಾಜ್. ಈ ತರ ಇನ್ನೂ ಹಲವಾರು ಸಿನಿಮಾಗಳು ಪ್ರೊಡಕ್ಷನ್ ಮಾಡೋ ತರ ಆಗ್ಲಿ, ಅ- ಅಷ್ಟೊಂದ್ ಜನ ಕೆಲಸ ಸಿಗೋ ತರ ಆಗ್ಲಿ. ನಾವೆಲ್ಲ ಡ್ರಾಮಾ ಕಂಪ್ನಿ ನಡೆಸಿರುವಂತವ್ರು, ಅಲ್ಲೂ ಒಂದಷ್ಟು ಜನ ಕೆಲಸ ಆಗ್ತಿತ್ತು. ಹಂಗೆ ಸಿನಿಮಾ ಇನ್ನೂ ದೊಡ್ಡದು. ಸೊ ನಿನ್ನ ಕಂಪ್ನಿ, ನಿನ್ ಜೊತೆಗೆ ಸಚಿನ್ ಇದ್ದಾನೆ, ಸೊ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. ಅಂಡ್ Kamal Srideviಗೆ ನನ್ನ ಕಡೆಯಿಂದ ಆಲ್ the very best ಹೇಳ್ತೀನಿ. Thank you, thank you guys.